ಪ್ರತಿ ವರ್ಷನೂ ಸಹ ನಾವು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬನ ಬಹಳ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ.
ಅಭಿಮಾನಿಗಳೇ ನನ್ನ ಪ್ರಾಣ, ಅಭಿಮಾನಿಗಳೇ ನನ್ನ ಧ್ಯಾನ.
ಅಣ್ಣಂಗೋಸ್ಕರ ಒಂದು ಗುಡಿ ಕಟ್ಟಕ್ಕೆ 10 ಗುಂಟೆ ಜಾಗ ಕೊಡಿ.
ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ವೃತ್ತದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಡಾಕ್ಟರ್ ವಿಷ್ಣು ಅಭಿಮಾನಿಗಳ ಸಂಘದ ವತಿಯಿಂದ ಸಾಹಸ ಸಿಂಹ ವಿಷ್ಣುವರ್ಧನ್ ರವರ 75ನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು.
ಅಭಿಮಾನಿಗಳೇ ನನ್ನ ಪ್ರಾಣ, ಅಭಿಮಾನಿಗಳೇ ನನ್ನ ಧ್ಯಾನ, ಅಭಿಮಾನಿಗಳೇ ನನ್ನ ಪ್ರಾಣ, ಅಭಿಮಾನಿಗಳೇ ನನ್ನ ಧ್ಯಾನ, ಅಭಿಮಾನಿಗಳೇ ನನ್ನ ತಾಣ, ಅಭಿಮಾನಿಗಳೇ ನನ್ನ ಬಾಣ. ಕನ್ನಡಮ್ಮನ ಎದೆ ಹಾಲು ಸವಿದು ಬೆಳೆದಿರೋ ಕಂದ, ಕೋಟಿ ಕೋಟಿ ಹೃದಯವ ಮೀಟಿ ಹಾಡಿದ ಪ್ರೀತಿಯಿಂದ, ಈ ಜನರ ಪ್ರೀತಿಯಿಂದ. ಅಭಿಮಾನಿಗಳೇ ನನ್ನ ಪ್ರಾಣ, ಅಭಿಮಾನಿಗಳೇ ನನ್ನ ಧ್ಯಾನ.
ಇನ್ನು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ 75ನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ, ಸಿಹಿ ಹಂಚಿಕೆ, ಗಣ್ಯರಿಗೆ ಸನ್ಮಾನ, ಅನ್ನದಾಸೋಹ ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದ ಹೆಬ್ಬಗೋಡಿ ಅಂಬರೀಶ್ ರವರು ಮಾತನಾಡಿ, ಅಭಿಮಾನಿಗಳ ಬಹುದಿನ ಕನಸನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಪ್ರಸ್ತುತ ಸಾಲಿನಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ರವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡಿರುವುದು ನಿಜಕ್ಕೂ ಸಂತೋಷದ ವಿಷಯವಾಗಿದ್ದು, ಅಭಿಮಾನಿಗಳ ಪರವಾಗಿ ಸಿಎಂ ಸಿದ್ದರಾಮಯ್ಯರವರಿಗೆ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವು, ಹೋರಾಟಗಾರರಾದ ಬಿಎಂಆರ್ ರಾಮಚಂದ್ರ, ಡಾಕ್ಟರ್ ವಿಷ್ಣು ಅಭಿಮಾನಿಗಳ ಸಂಘದ HM Srinivas, mobile Babu, Puttesh, Nagaraj, water Lokesh, Appu, BV studio Basavaraj, Biocon Basavaraj, Ramesh, M Basavaraj, Prakash, Sharana Patil ಮತ್ತು ವಿಷ್ಣುವರ್ಧನ್ ರವರ ಅಭಿಮಾನಿಗಳು, ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಹೆಬ್ಬಗೋಡಿ, ಈ ಸಂಘದ ಆಶ್ರಮದಲ್ಲಿ ಪ್ರತಿ ವರ್ಷನೂ ಸಹ ನಾವು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬನ ಬಹಳ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ 75ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಕರ್ನಾಟಕ ಸರ್ಕಾರ ಅವರಿಗೆ ಕರ್ನಾಟಕ ರತ್ನ ಅಂತ ಒಂದು ಬಿರುದನ್ನು ಘೋಷಿಸಿರೋದು ಬಹಳ ಸಂತೋಷದ ವಿಷಯ. ಈ ವಿಷಯಕ್ಕೆ ನಾವು ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ವಿ. ಯಾಕಂತಂದ್ರೆ ಒಬ್ಬ ಹಿರಿಯ ನಟ, ಮೇರು ನಟ, ಯಾರಾದ್ರೂ ಒಬ್ಬ ಸಂಸ್ಕೃತ ಮತ್ತು ಒಳ್ಳೆ ನಡತೆಯಿಂದ ಈ ರಾಜ್ಯದಲ್ಲಿ ಒಬ್ಬ ನಟ ಬೇರೆಯವರಿಗೆ ಮಾದರಿ ಆಗಿದ್ದಾರೆ ಅಂದ್ರೆ ಇವರು ಡಾಕ್ಟರ್ ವಿಷ್ಣುವರ್ಧನ್ ಸಾಹೇಬರು. ಇಂಥ ಒಂದು ವಿಷ್ಣುವರ್ಧನ್ ಅವರಿಗೆ ಇವತ್ತು ಕರ್ನಾಟಕ ರತ್ನ ಅದು ಬಹಳ ನಾವು ಬೇಡಿಕೆ ಇಟ್ಟರು ಸಹ ಬಹಳ ನಿಧಾನವಾಗಿ ಕೊಟ್ಟಿದ್ದಾರೆ, ಆದ್ರೂ ಸಹ ಕೊಟ್ಟಿದ್ದಾರೆ, ಬಹಳ ಸಂತೋಷದ ವಿಷಯ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಹೆಬ್ಬಗೋಡಿನಲ್ಲಿ ನಾವು ಸುಮಾರು ಬಡ ಶಾಲಾ ಮಕ್ಕಳಿಗೆ ಪಠ್ಯ ಪುಸ್ತಕಗಳನ್ನು ಕೊಟ್ಟಿದ್ದೀವಿ. ಮತ್ತು ಇವತ್ತು ವಿಷ್ಣುವರ್ಧನ್ ಅವರ ನೆನಪಿಗಾಗಿ ಒಂದು ಕೇಕ್ ಅನ್ನು ಕಟ್ ಮಾಡಿ ಮತ್ತು ಒಂದು ಸಾರ್ವಜನಿಕರಿಗೆ ಒಂದು ದಿವಸದ ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ಇಂಥ ಒಂದು ಅರ್ಥಪೂರ್ಣವಾದಂತಹ ಹಬ್ಬವನ್ನು ನನ್ನ ಸಹೋದರರಾದ ಬಾಬು ಅವರವರು, ನಾಗರಾಜನವರು, ಶ್ರೀನಿವಾಸ್ ಅವರು, ಎಲ್ಲ ಅವರ ಸ್ನೇಹಿತರೆಲ್ಲ ಸೇರ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನನ್ನ ಒಂದು ಹೃತ್ಪೂರ್ವಕ ವಂದನೆಗಳು ಅರ್ಪಿಸೋದಕ್ಕೆ ಪ್ರತಿ ವರ್ಷ ನಿಲ್ಲಿಸ್ತಾರೆ ಅಂತ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಿಂಗೆ ನಿರಂತರವಾಗಿ ಮಾಡ್ಕೊಂಡು ಹೋಗ್ಲಿ. ವಿಷ್ಣುವರ್ಧನ್ ಅವರ ಹೆಸರು ಸದಾ ನಿರಂತರವಾಗಿ ಚಿರಸ್ಥಾಯಿಯಾಗಿ ಇರ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂತಾ ಇದ್ದೀನಿ.
75 ಇಂಡಿಯಾಗೆ ಗೊತ್ತು, ಅವ್ರು ಗೊತ್ತು, ಇಡೀ ಇಂಡಿಯಾ ಗೊತ್ತು, ಅವ್ರ ಗೊತ್ತು. ಅವರೇ ನಮ್ಮ, ಅವರಲ್ಲಿರೋ ನಿಯತ್ತು, ಅವರೇ ನಮ್ಮ ಸಂಪತ್ತು. ಇವತ್ತು ಅವ್ರಿಗೆ ಕರ್ನಾಟಕ ರತ್ನನ ಸರ್ಕಾರ ಘೋಷಣೆ ಮಾಡಿದೆ. ಅಭಿಮಾನಿಗಳಿಗೆ ನಿಜವಾಗ್ಲೂ ತುಂಬಾ ಒಂದು ಸಂತೋಷವನ್ನು ತಂದುಕೊಟ್ಟಂತ ಕ್ಷಣ ಇದು. ನಾವು ಇವತ್ತು ಕೂಡ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀವಿ ಕರ್ನಾಟಕ ರತ್ನ ಕೊಟ್ಟಿರೋದಕ್ಕೆ. ಎಲ್ಲ ಕೋಟ್ಯಾಂತರ ಜನ ಅಭಿಮಾನಿಗಳ ಮೂಲಕ ನಾವು ಸರ್ಕಾರಕ್ಕೆ ಈ ಮೂಲಕ ಅಭಿನಂದನೆ ಸಲ್ಲಿಸ್ತೀವಿ. ಸ್ವಾಮಿ, ನಾವು ನಿಮ್ಮ ಹತ್ರ ಕೇಳೋದಿಷ್ಟೇ, ಸುಮಾರು ಜನ ಅಭಿಮಾನಿಗಳು ನೊಂದು ಬೆಂದು ಬಿಟ್ಟಿದ್ದೀವಿ. ನಾವೇನ್ ನಮಗೋಸ್ಕರ ಆಸ್ತಿ ಅಂತಸ್ತು ಏನೋ ನಾವು ಕೇಳಿಲ್ಲ. ನಮ್ಮ ಅಣ್ಣ ವಿಷ್ಣು ಅಣ್ಣಂಗೋಸ್ಕರ ಒಂದು ಗುಡಿ ಕಟ್ಟಕ್ಕೆ 10 ಗುಂಟೆ ಜಾಗ ಕೊಡಿ.
ಕರ್ನಾಟಕ ವಿಷ್ಣು ಮಹಾರಾಜ್ಗೆ, ಕರ್ನಾಟಕ ಸುಪುತ್ರ ವಿಷ್ಣು ಮಹಾರಾಜ್ಗೆ, ಆಂಜನೇಯ ಡಾಕ್ಟರ್ ವಿಷ್ಣು ಮಹಾರಾಜ್ಗೆ.
ನೀವು ನಮ್ಮ ಅಣ್ಣಂಗೆ 10 ಗುಂಟೆ ಜಾಗ ಅಭಿಮಾನ ಸ್ಟುಡಿಯೋದಲ್ಲಿ ಎಲ್ಲಿ ಬಿದ್ದಿತ್ತೋ ಅದೇ ಜಾಗದಲ್ಲಿ ಎದ್ದು ನಿಲ್ಲಬೇಕು. ಅದು ಅಲ್ಲಿ ಒಂದು ದೇವಸ್ಥಾನ ನಾವು ಕಟ್ಟಬೇಕು, ಅದು ಒಂದು ಪ್ರವಾಸಿ ತಾಣ ಆಗ್ಬೇಕು ಅನ್ನೋದು ಅಭಿಮಾನಿಗಳ ಆಸೆ. ದಯವಿಟ್ಟು ನಾವು ನಿಮ್ಮಲ್ಲಿ ಕೇಳಿಕೊಳ್ಳೋದಿಷ್ಟೇ, ನಾವು ಸಾಯೋ ಗಂಟ, ನಮ್ಮ ಜೀವ ಇರೋ ಗಂಟ ಈ ಒಂದು ಜಾಗ ಕೊಟ್ಟದ್ದ ಆದ ಕ್ಷಣದಲ್ಲಿ ನಾವು ಚಿರಋಣಿಯಾಗಿರ್ತೀವಿ ಅಂತ ಈ ಮೂಲಕ ಕೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ವಿಷ್ಣುದಾದ.
ಮತ್ತು ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಒಬ್ಬ ಚಲನಚಿತ್ರ ಕಲಾವಿದನಿಗೆ ಹುಟ್ಟುಹಬ್ಬವನ್ನ ಇಡೀ ರಾಜ್ಯದ 31 ಜಿಲ್ಲೆಗಳಲ್ಲೂ ಸಹ ಆಚರಣೆ ಮಾಡ್ತಾ ಇರ್ತಕ್ಕಂಥ ದಿನ ಇವತ್ತು. ನಿಜವಾಗ್ಲೂ ಅದನ್ನ ಈ 75 ವರ್ಷಗಳಲ್ಲಿ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನು ಇಷ್ಟೊಂದು ವಿಜೃಂಭಣೆಯಾಗಿ ಕರ್ನಾಟಕ ವ್ಯಾಪ್ತಿಯಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಮೊದಲನೇ ಸಲ ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ಕಾರಣ ಇಷ್ಟೇ, ಈ 75ನೇ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬದ ಸನಿಹದಲ್ಲೇ ಕೊಟ್ಟಿರ್ತಕ್ಕಂಥದ್ದು ಅಭಿಮಾನಿಗಳಲ್ಲಿ, ನನ್ನಂತ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ಸಂತಸ, ಸಡಗರ, ಸಂಭ್ರಮವನ್ನ ತುಂಬಿರ್ತಕ್ಕಂಥದ್ದು.
ಹಾಗಾಗಿ ಇವತ್ತು ರಾಜ್ಯದ ಎಲ್ಲಾ ಭಾಗಗಳಲ್ಲೂ ಕೂಡ ಅವರ ಹಬ್ಬವನ್ನು, ಹುಟ್ಟುಹಬ್ಬವನ್ನ ಬಹಳ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಹೆಬ್ಬಗೋಡಿಯಲ್ಲಿ ನಮ್ಮ ಶ್ರೀನಿವಾಸು ಮತ್ತೆ ಬಾಬು ಅವರೆಲ್ಲ ಸ್ನೇಹಿತರು, ಮತ್ತೆ ನಮ್ಮ ಅಂಬರೀಶ್ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಘಟಕದ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರು, ಮತ್ತೆ ನಮ್ಮ ಇನ್ನೂ ಅನೇಕ ಸ್ನೇಹಿತರುಗಳು, BMR ಅವರು, ನಮ್ಮ BMR ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಅನೇಕ ಅಭಿಮಾನಿಗಳು ಭಾಗವಹಿಸಿದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಈ ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಅನ್ನದಾಸೋಹ ಮತ್ತೆ ಪುಸ್ತಕ ವಿತರಣೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದಾರೆ. ನಿಜವಾಗಲೂ ಕೂಡ ಇವತ್ತು ವಿಷ್ಣುವರ್ಧನ್ ಅವರು ಏನಾದರೂ ಬದುಕಿದ್ದಿದ್ರೆ, ಅವ್ರಿಗೆ ಈ ಒಂದು ಸಂದರ್ಭದ ಗಳಿಗೆಗೆ ಸಾಕ್ಷಿಯಾಗಿದ್ದಿದ್ರೆ ಬಹಳ ಖುಷಿ ಪಡ್ತಿದ್ರು. ಯಾಕಂದ್ರೆ ಅವರು ದಿನ ಅವರ ಬದುಕಿದಂತಹ 59 ವರ್ಷಗಳು ಅನೇಕ ಅನೇಕ ಕಷ್ಟಗಳನ್ನ ಅನುಭವಿಸ್ಕೊಂಡು ಬಂದಂತವ್ರು. ಪ್ರಾರಂಭದಿಂದ 23 ವರ್ಷದ ಹುಡುಗನಿಂದ ಸಹ 59 ವರ್ಷದವರೆಗೂ ಕೂಡ ಅವರು ಅನೇಕ ಅನೇಕ ಸುಖಕ್ಕಿಂತ ದುಃಖನ ಅನುಭವಿಸ್ಕೊಂಡು ಬಂದಂತವ್ರು. ಆದ್ರೆ ಇವತ್ತು ಸರ್ಕಾರ ಆ ಎಲ್ಲಾ ನೋವುಗಳನ್ನ ಮರೆಯತಕ್ಕಂತ ಒಂದು ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಕೊಡೋದ್ರ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ. ಮತ್ತೆ ಅದೇ ರೀತಿ ಅವರ ಅಭಿಮಾನಿಗಳಿಗೆ ಒಂದು ಖುಷಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಅರ್ಹ ಕಲಾವಿದನಿಗೆ ಒಂದು ಅರ್ಥಪೂರ್ಣವಾದಂತ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ರಾಜ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರಿಗೆ ಮತ್ತೆ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅಖಂಡ ವಿಷ್ಣುವರ್ಧನ್ ಅಭಿಮಾನಿಗಳ ಪರವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತೇನೆ. ಅದೇ ರೀತಿ ಈಗಾಗಲೇ ಅಭಿಮಾನ್ ಸ್ಟುಡಿಯೋದಲ್ಲಿ ಏನು ಬಹುದಿನಗಳ ಬೇಡಿಕೆ ಏನಿದೆ, 15 ವರ್ಷಗಳ ಬೇಡಿಕೆ ಏನಿದೆ, ಸ್ಮಾರಕವನ್ನ ಇಲ್ಲೇ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಂತ. ಹಾಗಾಗಿ 10 ಗುಂಟೆ ಜಾಗವನ್ನ ಈಗಾಗಲೇ ಅರಣ್ಯ ಇಲಾಖೆ ಅದನ್ನ ಆ ಜಾಗವನ್ನ ಬಾಲಕೃಷ್ಣ ಅವರು ಕೊಟ್ಟಿರ್ತಕ್ಕಂಥ 10 ಎಕರೆ ಜಮೀನನ್ನ ಈಗಾಗಲೇ ಅರಣ್ಯ ಇಲಾಖೆ ವಶಪಡಿಸಿಕೊಂಡಿದೆ. ಅದರಲ್ಲಿ ಕೇವಲ 10 ಗುಂಟೆ ಜಾಗವನ್ನ ಮಾತ್ರ ನಾವು ಕೇಳ್ತಾ ಇದ್ದೀವಿ. ದಯಮಾಡಿ ಈ 75ನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಆ ಒಂದು ಬೇಡಿಕೆಯನ್ನು ಸಹ ರಾಜ್ಯ ಸರ್ಕಾರ ಈಡೇರಿಸ್ಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಅವ್ರನ್ನ ಒತ್ತಾಯವನ್ನು ಮಾಡ್ತಿದ್ದೇನೆ. ನಮಸ್ಕಾರ.
ಸಿಂಹ ವಿಷ್ಣುವರ್ಧನ್ 75ನೇ ದಿನದ ಹುಟ್ಟುಹಬ್ಬಕ್ಕೆ ಎಲ್ಲರಿಗೂ ಶುಭಾಶಯಗಳು. ಮತ್ತು ಹೆಬ್ಬಗೋಡಿಯಲ್ಲಿ ವಿಷ್ಣು ದಾದಾ ಅವರ ಸಂಘದ ಬಾಬು ಮತ್ತು ನಾಗರಾಜು, ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ ನಮ್ಮ ಅಪ್ಪ ಅವರು ಮಾಡಿದ್ದಾರೆ. ಎಲ್ಲರಿಗೂ ಸೇರಿ ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷ ಇದೇ ತರ ಮಾಡ್ತಾರೆ, ಮುಂದಕ್ಕೂ ಇದೇ ತರ ಮಾಡ್ಲಿ ಅಂತ ಕೇಳ್ತೀನಿ. ಇವರೆಲ್ಲರೂ ಹೇಳಿದ್ರು ವಿಷ್ಣು ಸ್ಮಾರಕ ಆಗುತ್ತೆ ಅಂತ, 100% ಆಗೇ ಆಗುತ್ತೆ, ಅದಾಗ್ಲೇಬೇಕು. ಅದರಿಂದ ಸಿದ್ದರಾಮಯ್ಯ ಅವರನ್ನು ಸಾಥ್ ಕೊಟ್ಟೇ ಕೊಡ್ತಾರೆ. ಮತ್ತು ನಮ್ಮ ಕಿಚ್ಚ ಸುದೀಪ್ ಅವರು ಜಾಗಕ್ಕೆ ಬೆಲೆ ಕಟ್ಟನ ಆಗ್ಲಿ ನಾನು ಈಸ್ಕೊಂತೀನಿ ಅಂತ ಒಂದು ಮಾತು ಹೇಳಿದ್ದಾರೆ ಕಿಚ್ಚ ಸುದೀಪ್ ಅವರು. ಈ 100% ಇವ್ರು ಹೇಳ್ದಂಗೆ ಹಾಗೆ ಆಗುತ್ತಲ್ಲ, 100% ಹಾಗೆ ಆಗುತ್ತೆ. ಅಲ್ಲಿ ವಿಷ್ಣು ಸ್ಮಾರಕ ನಿಲ್ಲೇ ನಿಲ್ಲುತ್ತೆ. ಅದಕ್ಕೆ ಜೈ ಕರ್ನಾಟಕ ಮತ್ತೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ತಂಗಿಯಮ್ಮ ಮಾತಾಡೋ ದೇವರಿಗಳು. ಅಭಿಮಾನಿಗಳೇ ನನ್ನ ಪ್ರಾಣ, ಅಭಿಮಾನಿಗಳೇ ನನ್ನ ಬಾಣ. ಇದು ನಮ್ಮೂರು, ಎಲ್ಲ ನಮ್ಮೋರು, ಕೊಟ್ಟ ಮಾತಿಗೆ ಪ್ರಾಣ ನೀಡೋರು. ಒಂದೇ ನಮ್ಮ ಉಸಿರು, ಒಂದೇ ನಮ್ಮ ಹೆಸರು, ದಿಟ್ಟ ನಡೆನುಡಿಗೆ ಸಾಕ್ಷಿ ನಮ್ಮ ತವರು. ಏಳೇಳು ಜನ್ಮವೇ ಬರಲಿ ಈ ಮಣ್ಣಲ್ಲೇ ಹುಟ್ಟುವೆನು, ಈ ಮಣ್ಣಿನ ಅಂತಃಕರಣ ಆಕಾಶಕ್ಕೂ ಹಂಚುವೆನು. ತುತ್ತು ಅನ್ನ ಕೊಟ್ಟ ಕೈಗೆ ಚಿರಋಣೀ. ಏ ಹೇ ಹೇ ಹೇ, ಆಹಾ ಲಾ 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 ಲಾ. ಜಾತಿ ನಮಗಿಲ್ಲ, ಭೇದ ನಮಗಿಲ್ಲ, ಪ್ರೀತಿ ಅನ್ನೋದೇ ಕಲೆಯು ನಮಗೆಲ್ಲ. ನಮ್ಮ ಭಾಷೆಯಲ್ಲಿ ಯಾವ ಅಳುಕಿಲ್ಲ, ಸ್ವಾಭಿಮಾನದಲ್ಲಿ ಸೋಲೋ ಮಾತಿಲ್ಲ. ಆ ತಾಯಿ ಭುವನೇಶ್ವರಿಯ ಪಾದಗಳ ಮೇಲಾನೆ, ನಿನ್ನ ಉಸಿರಿಗೆ ಉಸಿರಾಗಿರುವೆ ನಾನೆಂದು ನಿಮ್ಮವನೇ. ತುತ್ತು ಅನ್ನ ಕೊಟ್ಟ ಕೈಗೆ ಚಿರಋಣೀ. ಅಭಿಮಾನಿಗಳೇ ನನ್ನ ಪ್ರಾಣ, ಅಭಿಮಾನಿಗಳೇ ನನ್ನ ಧ್ಯಾನ, ಅಭಿಮಾನಿಗಳೇ ನನ್ನ ಪ್ರಾಣ, ಅಭಿಮಾನಿಗಳೇ ನನ್ನ ಧ್ಯಾನ, ಅಭಿಮಾನಿಗಳೇ ನನ್ನ ತಾಣ, ಅಭಿಮಾನಿಗಳೇ ನನ್ನ ಬಾಣ. ಕನ್ನಡಮ್ಮನ ಎದೆ ಹಾಲು ಸವಿದು ಬೆಳೆದಿರು ಕಂದ, ಕೋಟಿ ಕೋಟಿ ಹೃದಯವ ಮೀಟಿ ಹಾಡಿದ ಪ್ರೀತಿಯಿಂದ, ಈ ಜನರ ಪ್ರೀತಿಯಿಂದ.
ವಿಷ್ಣು ಸೇನಾ, ಇದು ವಿಷ್ಣು ಸೇನಾ, ವಿಷ್ಣು ಸೇನಾ, ನಿಮ್ಮ ವಿಷ್ಣು ಸೇನಾ.